ಇನ್ ಕೇಸು ಏನಾದರೂ ನಿಮ್ಮ ಎಕ್ಸ್ ಕಣ್ಮುಂದೆ ಬಂದರೆ ಏನು ಮಾಡ್ತೀರಾ?
ದೊಡ್ಸ್ಬಿಡ್ತೀನಿ.
ಹಾಂ, ಯಾಕೆ ಮಾತಾಡ್ಸಲ್ಲ?
ಮಾತಾಡ್ಸಲ್ಲ. ದುಶ್ಮನ್, ಅದಕ್ಕೆ.
ಕಾಲಿಂದ ನೀರು ಕುಡಿಯುತ್ತೆ, ತಲೆಯಿಂದ ಮೊಟ್ಟೆ ಇಡುತ್ತೆ, ಏನು?
ಮೀನು. ಚಿಕ್ಕಪ್ಪಂಗೆಲ್ಲ ಉರ್ಸ್ಬೇಕು, ಆ ಥರ ಬೆಳಿಬೇಕು.
ನಿಮ್ಮ ಎಕ್ಸ್ ಏನಾದರೂ ಕಣ್ಮುಂದೆ ಬಂದರೆ ಏನು ಮಾಡ್ತೀರಾ?
ಯಾರು ಇಲ್ಲ, ಲವ್ವರ್ ಅಂತ ಯಾರು ಇಲ್ಲ. ಎಕ್ಸ್ ಎಲ್ಲ ಇನ್ನ ಹಿಂಗ್ ಬರುತ್ತೆ, ಯಾರು ಇಲ್ಲ.
ಯಾರಿಲ್ಲ, ಸಿಂಗಲ್ ಆಗಿ. ENGLISH English ಯಾವುದು?
Okay. ಎಚ್.
ಇಂದ ನೀರು ಕುಡಿಯುತ್ತೆ, ತಲೆಯಿಂದ ಮೊಟ್ಟೆ ಇಡುತ್ತೆ, ಏನು?
ಕಾಲಿಂದ ನೀರು ಕುಡಿಯುತ್ತೆ, ತೆಂಗಿನ ಮರ.
ಎಸ್, 100%. ಓಕೆ, ನೀವು ಸಿಂಗಲ ಕಮಿಟೆಡಾ?
ಇಲ್ಲ, ನಾನು ಸಿಂಗಲ್.
ಇಲ್ಲಿ ಕಾಲಿಟ್ಕೊಂಡ್ರ ಅದು ಕಿವಿಯಾಗ ಇಟ್ಕಂತಾರೆ.
ನಮಗೆ ಬುಕ್ಕಲ್ಲಿರೋದೇ ಗೊತ್ತಿಲ್ಲ, ಇದೆಲ್ಲ ಕೇಳಿದ್ರೆ ಎಲ್ಲಿಂದ ಹೇಳೋಣ?
ನೀವು ಸಿಂಗಲ ಕಮಿಟೆಡಾ?
ಸಿಂಗಲ್.
ಯಾಕೆ ಇನ್ನೂ ಮಿಂಗಲ್ ಆಗಿಲ್ಲ?
ಯಾರು ಇಷ್ಟ ಆಗಿರೋ ಸಿಕ್ಕಿಲ್ಲ.
ಇರ್ಬೇಕು ನಿಮಗೆ?
ಎಲ್ಲದರಲ್ಲೂ ಪರ್ಫೆಕ್ಟ್ ಆಗಿರ್ಬೇಕು.
ಹುಡುಗ ಹುಡುಗ ಆಗಿರ್ಬೇಕು, ನನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ತುಂಬಾ ರೋಗಗಳು ಗೊತ್ತು, ಯಾವ ರೋಗ ಅಂತ ಹೇಳಿ. ಸಿಂಗಲ್ ಆಗಕ್ಕೆ ಇಷ್ಟ ಇಲ್ಲ ನಂಗೆ.